ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಂದಿನ ಬಿಗ್ ಬಾಸ್ ಎಪಿಸೋಡ್ನಲ್ಲಿ gouthami ಹಾಗೂ manju ಅವರ ಜೊತೆ ಉಂಟಾದ ಮನಸ್ತಾಪವನ್ನು ಇತರರ ಬಳಿ ಹೇಳಿಕೊಂಡ maokshitha ನಂತರ ಆಗಿದ್ದೇನು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಬಿಗ್ ಬಾಸ್ನ ಇಂದಿನ ಎಪಿಸೋಡ್ನಲ್ಲಿ ಇಬ್ಬರು ವೈಲ್ಡ್ ಕಾರ್ಡ್ ಸದಸ್ಯರಲ್ಲಿ ಮೊದಲು ರಜತ್ ಅವರು ಬಂದು ಆಗತಾನೇ ನಿದ್ದೆಯಿಂದ ಎದ್ದ ಸದಸ್ಯರ ಮುಖದಲ್ಲಿ ಆತಂಕ ಹುಟ್ಟಿಸುವಲ್ಲಿ ಸ್ವಲ್ಪ ಮಟ್ಟಿಗೆ ಯಶಸ್ವಿಯಾಗಿದ್ದಾರೆ ಎನಿಸುತ್ತದೆ. ಹಾಗೆಯೇ ಮಾತು ಮಾತುಗಳಲ್ಲಿ ಸ್ಪರ್ಧಿಗಳಿಗೆ ಕೆಲವು ಕಿವಿ ಮಾತುಗಳನ್ನು ಹೇಳುವ ಮೂಲಕ ಸ್ಪರ್ಧಿಗಳ ತಲೆಗೆ ಹುಳ ಬಿಡುವ ಪ್ರಯತ್ನವನ್ನು ರಜತ್ ರವರು ಮಾಡುತ್ತಾರೆ. ಆದರೆ ಸ್ಪರ್ಧಿಗಳು ಹೊಸದಾಗಿ ಬಂದಾಗ ಹೀಗೆ ಮಾತನಾಡುವುದು ಕಾಮನ್. ಎರಡು ಮೂರು ದಿನಗಳ ನಂತರ ಈ ಮಾತುಗಳೆಲ್ಲ ತಾನೇ ತಾನಾಗಿ ಕಡಿಮೆ ಆಗುತ್ತದೆ ಎಂದು ಹೇಳಿಕೊಂಡು ನಗುತ್ತಾರೆ. ಮತ್ತೊಂದು ಕಡೆ maokshitha ಅವರು ಶಿಶಿರ್ ಹಾಗೂ ಐಶ್ವರ್ಯ ಅವರ ಜೊತೆ ಮಾತನಾಡುತ್ತಾ manju ಹಾಗೂ gouthami ಅವರೊಂದಿಗಿನ ಮನಸ್ತಾಪವನ್ನು ಹೊರಹಾಕುತ್ತಾರೆ. ಇದನ್ನು ಚೆನ್ನಾಗಿ ಬಳಸಿಕೊಂಡ ಐಶ್ವರ್ಯ ಅವರು ಟಾರ್ಗೆಟ್ ನಾಮಿನೇಷನ್ ಒಳ್ಳೆಯದೇ, ನಮಗೆ ಇಷ್ಟವಿಲ್ಲದವರನ್ನು ನಾಮಿನೇಟ್ ಮಾಡಿ ಬಾಗಿಲ ತನಕ ಕಳಿಸುವ ಕೆಲಸ ನಮ್ಮದು, ಹೊರಗಡೆ ಕಳಿಸುವ ಕೆಲಸ big boss ಮತ್ತು ಜನರದ್ದು ಅಂತ ಹೇಳ್ತಾರೆ. ನಂತರ big boss ಮನೆಗೆ ಇನ್ನೊಬ್ಬ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾದಂಥ ಶೋಭಾ ಶೆಟ್ಟಿ ಅವರು ಗ್ರಾಸರಿ ಜೊತೆಗೆ ಬಂದಿರ್ತಾರೆ. ಇವರನ್ನು ನೋಡಿದಂಥ ಎಲ್ಲ big boss ಸ್ಪರ್ಧಿಗಳು ತುಂಬ ಸರ್ಪ್ರೈಸ್ ಆಗ್ತಾರೆ. ಯಾಕಂದರೆ ಒಂದೇ ದಿನ ಇಬ್ಬಿಬ್ಬರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು big boss ಮನೆಗೆ ಎಂಟ್ರಿ ಕೊಟ್ಟಿರೋದು ಎಲ್ರಿಗೂ ಒಂಥರ ಸರ್ಪ್ರೈಸ್ ಅಂತಲೇ ಅನಿಸಿರುತ್ತೆ. ಶೋಭಾ ಶೆಟ್ಟಿಯವರು big boss ಮನೆಯ ಸದಸ್ಯರಿಗೆ ತಮ್ಮ ಪರಿಚಯವನ್ನು ಮಾಡಿಕೊಡ್ತಾರೆ. ಹಾಗೆ big boss ಮನೆಯನ್ನು ನೋಡ್ಕೊಂಬರೋದಕ್ಕೆ ಅಂತೇಳಿ ಧನರಾಜ್ ಹಾಗೂ ಹನುಮಂತ ಅವರನ್ನು ಕರ್ಕೊಂಡು ಹೋಗ್ತಾರೆ. ಇನ್ನೊಂದು ಕಡೆ maokshitha ಅವರು gouthami ಹಾಗೂ ಉಗ್ರ manju ಅವರ ಜೊತೆ ತಮಗಾದ ಮನಸ್ತಾಪವನ್ನು ಚರ್ಚಿಸ್ತಾ, ಧನರಾಜ್ ಅವರು ನನಗೆ ಅಹಂಕಾರ ಅಂತ ಹೇಳಿದಾಗ ನನಗೆ ತುಂಬ ಬೇಜಾರಾಗಿತ್ತು, ಆದರೆ ನೀವು ನನಗೆ ಯಾವುದೇ ರೀತಿ ಸಮಾಧಾನ ಮಾಡೋದಕ್ಕೆ ಬರಲಿಲ್ಲ, ನಿಮ್ಮಿಬ್ಬರ ಜೊತೆ ಇದ್ದು ನನಗೆ ಲೋನ್ಲಿನೆಸ್ ಫೀಲ್ ಆಗ್ತಾ ಇದೆ, ನನ್ನನ್ನು ನೀವು ಯಾವುದಕ್ಕೂ ಲೆಕ್ಕಕ್ಕೆ ತೆಗೆದುಕೊಳ್ತಿಲ್ಲ, ನಿಮ್ಮಿಬ್ಬರ ಸ್ನೇಹ ನನಗೆ ಇಷ್ಟ ಆಗ್ತಾ ಇಲ್ಲ, ಆದ್ದರಿಂದ ಇದನ್ನು ಇನ್ನು ಮುಂದುವರ್ಸೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ, ಇನ್ನು ಮುಂದೆ ನಾನು ನನ್ನಾಟನ ನಾನು ಒಬ್ಬಳೇ ಆಡ್ತೀನಿ ಅಂತ. ಮತ್ತೊಂದು ಕಡೆ ಇದರ ಲಾಭ ಪಡೆಯುವಂತೆ ಕಾಣಿಸೋ thrivikram ರವರು maokshitha ಅವರು ಒಬ್ಬರೇ ಕೂತ್ಕೊಂಡಾಗ ಬಂದು, ನೀವು ಉತ್ತಮ ಸ್ಪರ್ಧಿ, ನಿಮ್ಮಲ್ಲಿ ಉತ್ತಮವಾಗಿ ಆಡುವ ಸಾಮರ್ಥ್ಯವಿದೆ, ನೀವು ಅವ್ರ ಇವ್ರ ಜೊತೆ ಸೇರಿ ಈ ಸಾಮರ್ಥ್ಯನ ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ನಂತರ ನಡೆಯೋ ನಾಮಿನೇಷನ್ ಪ್ರಕ್ರಿಯೆಯಲ್ಲೂ ಕೂಡ maokshitha ಅವರು ಉಗ್ರ manju ಅವರನ್ನು ನಾಮಿನೇಟ್ ಮಾಡ್ತಾರೆ. ಉಗ್ರ manju ಅವರು ಮಾತಾಡುವಂಥ ಮಾತುಗಳು ನನ್ನನ್ನು ಕುಗ್ಸುತ್ತೆ ಅಂತ ಕಾರಣ ಕೊಟ್ಟಿರ್ತಾರೆ. ಒಟ್ಟಿನಲ್ಲಿ gouthami, manju ಹಾಗೂ maokshitha ಅವರ ನಡುವಿನ ಮನಸ್ತಾಪದ ಲಾಭವನ್ನು thrivikram ಅವರು ಚೆನ್ನಾಗಿ ಪಡಿತಾ ಇದ್ದಾರೆ ಅಂತ ಅನಿಸುತ್ತೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ.